Hi guys, welcome back to my YouTube channel.
Pavana
safety ಇದೆ ನೋಡಿ, ಇಟ್ಕೊಳಕ್ಕೆ ಆ ಕಡೆ ಈ ಕಡೆ.
ಪಕ್ಕದಲ್ಲಿ ಯಾರನ್ನಾದ್ರೂ ಕೂರ್ಸೋಣ.
ಮಗ ತಲೆ ಕೆಡಿಸ್ಕೊಂಡು ಬ್ರೇಕ್ ಹಾಕಲ್ಲ, ಹಂಸೇನು ಸಿಗಲ್ಲ.
Pavan,
ನೀ ಎಷ್ಟೋ ಓಡಾಡಿದ್ಯಾ ಟ್ರೈನಲ್ಲಿ ನೀನು.
Pavana,
ಬಚ್ಚ ಕಣ್ಲ.
ಸರಿ ಅಣ್ಣ.
ಪಾಪ ಮಗು ಬಿಡು, ಏನೋ ಅಂತದೆ.
Anusha,
ಮೇಘನ ಅದು ತಪ್ಪು, ಸರ್ಗೂ ಒಂದ್ ರೋಸ್ ಕಳಿಸ್ಬೇಕು. ಹುಡುಗರು ಮೇಲೆ ಇಬ್ರು ಹಿಂಗ್ ಕುತ್ಕೊಂಡಿದ್ವಿ, ನಾವುಗಳು ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ರು ಆಗ್ತಿತ್ತು.
ಅನುಷಾ, ಫಸ್ಟ್ ಟೈಮ್ ಹೆಂಗಿದೆ?
ಅನು ತಿಂಡಿ ತಿನ್ಬಾ. ಅನು ತಿಂಡಿ ತಿನ್ಬಾ.
ಚುಂಚಾನಗೆ ಪಾಪ ಹಾಸ್ಟೆಲಲ್ಲೂ ಊಟ ಸಿಕ್ಕಿಲ್ಲ, ನಮಗೂ ಯಾರಿಗೂ ಸಿಗ್ಲಿಲ್ಲ, ಅದಕ್ಕೆ ಅಲ್ಲೇ ತಿನ್ಕೊಂಬಂದ್ವಿ. ಒಳ್ಳೆ ಕೆಲಸ. ಮೇಘ ಸೀದಾ ಹೋಗ್ಬಿಡ್ತಲ್ಲ, ಕೂತಿರೋ ಮೇಘ ಕೂತಿರೋ ಕಡೆ. ನನ್ನ ಈ ಕಡೆಯಿಂದ ಹೋಗುತ್ತೆ ಅಂತ ಹಿಂಗ್ ಕೂತೆ. ಅನುಷಾ, ವಡೆ ಚಾಯ್.
ಬರ್ರಿ ಇಲ್ಲೇ.
ಹೇಳ್ರ ಸಾಂಗು. ಲಾ ಕಣೆ ಅವರಿಗೆ. ಹಾ ಹಾ ಹೇಳು. ಏನು?
ಜಾಕೆಟ್ ಹಾಕೊಂಡು ಬೀದಿಗೆ ಬರ್ತೀರಾ?
ತೋಟದಲ್ಲಿ ಗಮನೆಂದು ಅರಳಿದಳು, ನೀಡುವ ಮುನ್ನ ನಾಣೆಯ ಮಂತ್ರಣ
ಮಧುರಡೆ.
ಮಧುರಡೆ.
ಸರಿ, ವಡೆ ಇಲ್ವಾ?
ಅಣ್ಣ, ಎರಡು ಕಾಫಿ, ಮ್ಯಾಮಿಗೊಂದು ಕಾಫಿ.
ಸಾರಿ, ಇದು ಕೆಫೆ ಅಲ್ಲ, ಟ್ರೈನ್.
ಆಯ್ತು, ಇನ್ನೊಂದು
ಮಾತ್ರ ಸಿಗ್ತದೆ.
ಆಯ್ತು, ಟೀ.
ಟೀ ಹೇಳಿ.
ಟೀನಾ? ಟೀ ಕಳಿಸ್ತೀರ?
ಮಧುರೊಡೆ ಬೇಡ, ಮೈಸೂರು ಇದೆಯಾ?
ರಾಗವು ಉಸಿರೇ ಬಾಳು, ನಿನ್ನ ಈ ನಗೆಯ ಸವಿಶ್ರುತಿಯಲ್ಲಿ. ಗೈಸ್, ಟ್ರೈನಲ್ಲಿ ಆರ್ಕೆಸ್ಟ್ರಾ ಶುರು ಮಾಡ್ಕೊಬಿಟ್ಟಿದ್ದಾರೆ ಪ್ರೇಕ್ಷಕರು.
ಮೂರ್ಲ ಮೂರ್ಲು ಬಯಾಟು ಮಾಡು. ಓ ಮೈ ಗಾಡ್, what a calculation. ಎಷ್ಟು ಮಾರ್ಕ್ಸು ಕೊಟ್ಟವನೆ ಬೌಸು, ವಯಸ್ಸೆ ಕೋಸು ಬಿಟ್ಟವನೆ ಪಾಸು.
ಏನು ಹಾಕೊಂಡ್ಬಂದಿದ್ಯಾ?
ಮಾಡ್ಲಿಲ್ಲ ಅಂದ್ರೆ ರೂಪ್ಸ್ ತಿಥಿ ಆಗ್ಬಿಡ್ತೀಯ ರೂಪ್ಸ್.
ಏನೇ ತಿಥಿ ಗಿತಿ ಎಲ್ಲ ಅಂತ ಹೇಳ್ತಿದ್ಯಾ?
ಹ್ಞೂ, ಏನು ಗೊತ್ತಾ, ವಿಡಿಯೋಸ್ ತೆಗಿತಾಳೆ, ಫೋಟೋಸ್ ತೆಗಿತಾಳೆ.
ಅವಳು ಕಳಿಸ್ಕೊಡೋದೇ ಇಲ್ಲ ಬಾ ಸುಮ್ಮನೆ.
ಅವಳ ಹತ್ರ ಕಣ್ ಫೋನ್ ಇದೆ ಮಚ್ಚ, ಐಫೋನ್ ಕಣ್ ಫೋನ್, ಹೊಸ ನೇಮು.
ಮೆನ್ಷನ್ನು ಮಾಡಲ್ಲ, ಏನೂ ಮಾಡಲ್ಲ ಅವಳು. ಹ್ಞೂ ಐತ್ ಫೋನು. ಚಿಂಚಾನು
ಹಾಯ್
ಕಾಂಪಿಟೇಟರ್ಸ್ ಅಂದೆ ನೀವುಗಳೇ.
ಯಾರು? ಯಾಕೆ?
ಎಷ್ಟೊಂದು ಜನ ಇದ್ದೀರಾ ಮಾಡೋಕ್ಕೆ ವಿಡಿಯೋಗಳು. ರೋಡಲ್ಲಿ ಸುತ್ತಿ ಸುತ್ತಿ ಬ್ಲಾಕ್ ಆಗೋದ್ಲು. ಸಂದು ಸ್ಕ್ರೀನ್ ತಂದಿಲ್ವಾ? ಎಲ್ಲರೂ ಹಂಗೆ ಆಗಿದ್ದಾರೆ. ಅವರೆಲ್ಲ ತಿಂಡಿ ತಿಂತಿದ್ದಾರೆ, ಈ ಕಾಫಿ ಕುಡಿತಿದ್ದಾರೆ.
ತಾಹಿರ್
ಹ್ಮ್ ಹ್ಮ್
ತುಂಬಾ ಬ್ಯುಸಿ ಆಗಿರೋ ಪರ್ಸನ್ ಅಂದ್ರೆ ಅವ್ರು ನಮ್ಮ ಅಶ್ವಿನಿ ಅವರೇ.
ಅದಿರ್ಲಿ, ಅವ್ರ ಜೊತೆ ಹೆಸರು ಯಾಕೆ ಮಾಡಿದ್ಲು?
ಮಚ್ಚ ಮಚ್ಚ ವೀರೇಶ್ ಕಮೆಂಟ್ ಕಮೆಂಟ್.
ಹಾಂ,
ಮಚ್ಚ, ನಿನ್ನ ಹೆಸರು ಇಟ್ಕೊಂಡು ಏನೋ ಮಾಡ್ತಾಳೆ, ಯಾರ್ದೋ ಫೋನ್ ಬೇರೆ ಬಂದಿತ್ತು
ಏನೇ
ಲೋಫರ್, ನಿನ್ನೆ ನೀನು ಅಲ್ಲಿ ವರ್ಕ್ಶಾಪಲ್ಲಿ ನೆಟ್ಟಿಗೆ ಬರಿಬೇಕು ತಾನೆ ನೇಮ. ಏನೇನೋ ಬರ್ದು ಬಂದ್ರೆ ನನಗೆ ಫೋನ್ ನಂಬರು ನೆಟ್ಟಿಗೆ ಬರ್ದಿಲ್ವಂತೆ.
ಯಾವ ವರ್ಕ್ಶಾಪು?
ಮೊನ್ನೆದು.
ಸರ್ಟಿಫಿಕೇಟ್ ಕೊಟ್ರಾ?
ಮೊನ್ನೆ ವರ್ಕ್ಶಾಪ್ ಅಲ್ಲಿ ಹರ್ಷಿತ್ ಅವರು ಅವ್ರ ನೇಮ್ನ ಕರೆಕ್ಟಾಗಿ ಬರ್ದಿಲ್ವಂತೆ, ಸೊ ಅದಕ್ಕೆ
ಅದಾ
ನಾನಾದ್ಮೇಲೆ ಬರ್ದಿದ್ದು. ಕಾಲ್ ಬಂದಿತ್ತು.
ಅದಕ್ಕೆ ನನಗೆ ಫೋನ್ ಮಾಡಿ ಮಾಡಿ ನಾನು
ಅಯ್ಯ
ನೋಡಿ, ವಿಧಾನಸೌಧಕ್ಕೆ ಬಂದ್ರು ಅನು ಅಶ್ವಿನಿ ಅವ್ರನ್ನ ನೆನ್ಸ್ಕೊಂಡು ಕಾಲ್ ಮಾಡೋ ಅಂಥವ್ರು ಇದ್ದಾರೆ.
ಯಾರು
ಹೌದು,
ಹೆಣ್ಣು ನಗಡಿಯಾಗಿ ಮೂಗೆಲ್ಲ ಕೆಮ್ಮುತ್ತಾನೆ. ಕನ್ನಡಕ ಗಾಂಧಿ
ಕೊಂಬರುತ್ತೆ ಕಣೆ. ಅಯ್ಯೋ ದೇವ್ರೆ. ದಯವಿಟ್ಟು ನಮಸ್ತೆ ಸರ್.
ಮಕ್ಕಳು ನೋಡಕ್ ಬಂದಾರೆ ಇವತ್ತೇ ಗಲಾಟೆ.
ಹಾಂ ಹಾಂ yes sir.
ಎಲ್ಲ journalism. I was also journalist in initial days, then I became a teacher. ಮತ್ತೆ ಇದಾಗ ಚೆನ್ನಾಗಿ ಓದಿ. ಸರ್ ಅವರೆಲ್ಲ ಕರೆದು ಆನರ್ ಮಾಡಿದ್ರು ನಮ್ಮನ್ನು. ಇಬ್ಬರು ಇದ್ದೀವಿ ಎಮ್ ಎಲ್ ಎಗಳು, ಒಂದು ಮಂಡ್ಯ ಎಮ್ ಎಲ್ ಎ ಅಣ್ಣ ತಮ್ಮ. ಚೆನ್ನಾಗಿ ಓದ್ಕೊಳ್ಳಿ. ಡೈಲಿ ಒಂದು ಹೊಸ ನಾಲ್ಕು ಇಂಗ್ಲೀಷ್ ಪದಗಳು, ನಾಲ್ಕು ಕನ್ನಡ ಪದಗಳು ಓದ್ಬೇಕು. ಡೈಲಿ ಪತ್ರಿಕೆ ಎಡಿಟೋರಿಯಲ್ ಓದ್ಬೇಕು. ಯಾವ್ದಾದ್ರು ಚಂದ ಬಂದರೆ ಆ ಸೆಂಟೆನ್ಸ್ ಹಂಗೆ ಬರೆದು ಇಟ್ಕೋಬೇಕು. ಸುಮ್ಮ ಸುಮ್ಮನೆ ವೊಕ್ಯಾಬ್ಯುಲರಿ ಬರಲ್ಲ. ಪದಗಳನ್ನೆಲ್ಲ ಬರೆದು ಇಟ್ಕೋಬೇಕು. ಬರೆದಿಟ್ಕೊಂಡು ಪದೇ ಪದೇ ನೋಡ್ತಿರ್ಬೇಕು. ಆವಾಗ you can speak well, you can write. ಚೆನ್ನಾಗಿ ಓದಿರ್ತೀರ. ಓದಲಿಲ್ಲ ಅಂದರೆ ಒಳ್ಳೆ ಜರ್ನಲಿಸ್ಟ್ ಆಗೋಕ್ಕಾಗಲ್ಲ.
Still you can mostly ಮಧ್ಯಾಹ್ನ ಇರುತ್ತೆ, ಮಧ್ಯಾಹ್ನ ಇದೆ.
ಇವತ್ತು ಚರ್ಚೆ ಇಲ್ಲ, ಗಲಾಟೆ. ನಿನ್ನೆ ಬಂದಿದ್ರೆ, ಮೊನ್ನೆ ಬಂದಿದ್ರೆ ಚೆನ್ನಾಗಿರುತ್ತೆ.
ಒಳ್ಳೇದಾಗಲಿ.
Thank you sir.
ಯಾಕೆ ಹಾಕೊಳಕ್ಕಾಗೋದಿಲ್ಲ ಕುಡು. ಇರು ಇರು ಹಂಗೆ ಒಂದ್ ನಿಮಿಷ. ಏ ನೀ ಕೊರಿದೋಡು ಸುಮ್ಮನಿರು.
ನಾವು ಐದು ಜನನೇ ಇದೀವಿ.
ಐದು ಜನ ಇದ್ವಿ. ಏ ಒಂಚೂರು ಸೇರಿಸ್ಕೊಳ್ಳಿ. ನಿನ್ನೆ ಹೊಡ್ದ್ ಕಳಿಸ್ಬಿಟ್ಟು ನಾವೇ.
ಸರ್, ಅಂದ್ರೆ ಸ್ವಲ್ಪ ಭಾಷೆ ಬಳಕೆದು ಸ್ವಲ್ಪ ನಮಗೆ ರೂಡ್ ತರ ಕೇಳಿಸುತ್ತೆ, ಅದರಿಂದ ಸ್ವಲ್ಪ.
ಯಾವ್ದು ರೂಡ್ ಅಂದ್ರೆ ಏನು? ಏನು ಮಾತಾಡಿದ್ದು?
ಸರ್,
ಯಾರ ಎಮ್ ಎಲ್ ಎ ಮಗನಿಗೆ ನಿಮ್ಮ ಅಪ್ಪನ ಜಾಗೀರಲ್ಲ ಅಂತಿದ್ದೆ, ಆ ಥರ.
ಇಲ್ಲ, ದರ್ಶನ ಬೈದ್ರಲ್ಲ ನೀವು, ನೋವಾಗಿರ್ಬೇಕು ಫ್ಯಾನ್ಸ್ಗೆ. ನೀವು ರೂಡ್ ಅಂದ ತಕ್ಷಣ ಅಲ್ಲೇ ಯೋಚನೆ ಮಾಡ್ಬೇಕು.
ದರ್ಶನ್ ಫ್ಯಾನ್.
ಹಂಗೇನಿಲ್ಲ ಸರ್, ಆದ್ರೂ
ಹಿಂದಕ್ಕೆ ಹೋಗಿ ಹೇಳ್ತಿದೆ.
ಅಲ್ಲ ಚಿತ್ರ, ನೀನೇ ಸ್ವಲ್ಪ
ಹೆಸರು ಆ ಕಡೆ ಮೂಲೆಯಲ್ಲಿ.
ಸಹನಾ, ಸಹನಾ.
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ subscribe to H Sumaraj YouTube channel and Shree volgs thirty five.